ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ, ಕಳೆದ 9 ವರ್ಷಗಳಿಂದ ಬಹಳಷ್ಟು ಸಂಚಲನ, ಕುತೂಹಲ ಮೂಡಿಸಿದಂತ ಜಾತಿ ಗಣತಿ ವರದಿ ಇವತ್ತು ಸಲ್ಲಿಕೆಯಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಂತೂ ಕಳೆದ 9 ತಿಂಗಳಿಂದ ಈ ಜಾತಿ ಗಣತಿ ಬಗ್ಗೆ, ಈ ಜಾತಿ ಗಣತಿ ವರದಿ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಇಡೀ ಸದನದಲ್ಲಿ ಕೂಡ ಚರ್ಚೆ ನಡೀತಾನೆ ಇತ್ತು. ಇವತ್ತು ಮುಖ್ಯಮಂತ್ರಿಗಳಿಗೆ ಜಾತಿ ಗಣತಿ ವರದಿಯನ್ನ ಕೊಟ್ಟಿದ್ದಾರೆ. 2 ಮೂಟೆಗಳಲ್ಲಿ, ಅಂದ್ರೆ 2 ದೊಡ್ಡ ಬೃಹತ್ತಾಕಾರದಂತ ಚೀಲೊಳಗೆ ಕಟ್ಟಿಕೊಂಡು ತಗೊಂಡು ಬಂದಿದ್ದಾರೆ ವಿಧಾನಸೌಧಗೆ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು ಇವತ್ತು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ತಮ್ಮೆಲ್ಲ ಸದಸ್ಯರನ್ನು ಕಟ್ಕೊಂಡು 2 ಮೂಟೆಗಳಲ್ಲಿ ತಂದಂತ ವರದಿ, ಜಾತಿ ಗಣತಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಒಂದು ಪುಸ್ತಕ ಕೊಟ್ಟಿದ್ದಾರೆ. 13 ಸಂಚಿಕೆಗಳು, ಅಂದ್ರೆ 13 ಪ್ರತಿಗಳಿದಾವೆ, 2 ಸಿಡಿಗಳಲ್ಲಿ ಅದರಲ್ಲಿ ಇದಾವೆ. ಜಾತಿ ಗಣತಿ ವರದಿಯನ್ನ ಸಿದ್ದರಾಮಯ್ಯನವರು ಇವತ್ತು ಸ್ವೀಕಾರ ಮಾಡಿದ್ದಾರೆ. ಇದು ಯಾವಾಗಿಂದ ನಡೆದಿತ್ತು ಜಾತಿ ಗಣತಿ? ಯಾವ ಜಾತಿ ಗಣತಿ ಅಂದ್ರೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಇದು. 2015ರ ದತ್ತಾಂಶಗಳ ಅಧ್ಯಯನ ವರದಿ ಇದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ ಕಳೆದ 9 ವರ್ಷಗಳಿಂದ ನಡೀತಿತ್ತು. ಇದನ್ನ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು ಈ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಈ ಸಿದ್ಧಪಡಿಸಿದ ವರದಿಯನ್ನ ಇವತ್ತು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಸಲ್ಲಿಕೆ ಮಾಡಿದ್ದಾರೆ. ಬೃಹತ್ ಆಕಾರದ 2 ಮೂಟೆಗಳೊಂದಿಗೆ ಒಂದು ಪ್ರತಿಯನ್ನ ಇದು ಕೊಟ್ಟಿದ್ದಾರೆ, ಅಂದ್ರೆ ನೆಪಕ್ಕೆ. ಈ ವರದಿ ಕಳೆದ 9 ವರ್ಷಗಳಿಂದ ಸಿದ್ಧಗೊಂಡಿದೆ. ಇಲ್ಲಿ ಯಾರ್ಯಾರನ್ನ ಒಳಗೊಂಡಿದೆ ಈ ವರದಿ ಅಂದ್ರೆ SC ST ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಹಿಂದುಳಿದ ವರ್ಗ ಸೇರಿದಂತೆ ಸಾಮಾಜಿಕವಾಗಿರುವಂತ ಎಲ್ಲ ವರ್ಗಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಾನಮಾನಗಳ ಸಮೀಕ್ಷೆಯ ವರದಿ ಇದು. ನೋಡಿ, ಇನ್ನೊಮ್ಮೆ ಹೇಳ್ತೀನಿ, SC ST OBC ಜೊತೆಗೆ ಎಲ್ಲ ವರ್ಗಗಳ ಶೈಕ್ಷಣಿಕ ಸಾಮಾಜಿಕ ಸ್ಥಾನಮಾನಗಳ ಸಮೀಕ್ಷೆಯ ವರದಿ ಇದು. ಇದನ್ನ ಕಳೆದ 9 ವರ್ಷಗಳಿಂದ ನಡೆಸಿದ್ದಾರೆ ಈ ವರದಿ. ಇದನ್ನು ಇವತ್ತು ಹಸ್ತಾಂತರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಅವರು. ಇನ್ನು ಮುಂದೆ ಇದೆ ದೊಡ್ಡ ಸವಾಲು ಸರ್ಕಾರಕ್ಕೆ. ಮತ್ತೆ ಈ ವರದಿಯನ್ನು ಸಿದ್ಧಪಡಿಸಲಿಕ್ಕೆ ದುಡ್ಡು ಎಷ್ಟು ಖರ್ಚಾಗಿದೆ ಅಂತ ಅನ್ಕೊಂಡಿರಿ? 154 ಕೋಟಿ ರೂಪಾಯಿಗಳು ಈ ಜಾತಿ ವರದಿ ತಯಾರಿ ಮಾಡಲಿಕ್ಕೆ ಖರ್ಚು ಮಾಡಿದ್ದಾರೆ ನೋಡ್ರಿ. ಇಡೀ ರಾಜ್ಯದ ಎಲ್ಲ ಮೂಲೆಗಳಲ್ಲಿ ಜಾತಿ ಗಣತಿಯನ್ನ ವರದಿ ಮಾಡಲಿಕ್ಕೆ ಒಟ್ಟು ಖರ್ಚಾದಂತ ದುಡ್ಡು 154 ಕೋಟಿ.
ಜಾತಿ ಸಮೀಕ್ಷೆಗೆ 154 ಕೋಟಿ ಖರ್ಚು ಮಾಡ್ತಾರೆ. ಈ ಖರ್ಚು ಮಾಡಿದಂತ ಜಾತಿ ಗಣತಿ ವರದಿ ಏನಿದೆ ಅನ್ನುವಂಥ ಕುತೂಹಲ ಮೂಡಿದೆ. ಈ ಒಟ್ಟಾರೆ ಇವತ್ತು ಜಾತಿ ಗಣತಿಯ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಪಡ್ಕೊಂಡಿದ್ದಾರೆ. ಇದು ನಿಮಗೆ ಹೇಳಿದ್ದೀನಿ, 13 ಪ್ರತಿಗಳಲ್ಲಿದೆ, ಅಂದ್ರೆ ಸಂಪುಟ 2 ಸಿಡಿಗಳಲ್ಲಿ ತಯಾರಿಸಿದ್ದಾರೆ. ಇದರಲ್ಲಿ ಒಂದೊಂದು ಪ್ರತಿಗಳಲ್ಲಿ ಒಂದೊಂದು ವಿಶೇಷವಾದಂಥ ಸ್ಥಾನಮಾನಗಳು, ಕೆಲವೊಂದು ಎರಡೆರಡು ಭಾಗ ಆಗಿದೆ. ಒಟ್ಟು ಇವತ್ತು ಜಾತಿ ಗಣತಿ ನಿಮಗೆ ಕುತೂಹಲ ಮೂಡಿಸಿದ್ದು ಇದೆ. ನಾನು ಪಕ್ಕದಲ್ಲಿ ತೋರಿಸ್ತಾ ಇದ್ದೀನಿ ಜಾತಿ ಗಣತಿ ವರದಿಯನ್ನ ಕೊಡೋದು ಜಯಪ್ರಕಾಶ್ ಹೆಗಡೆ ಅವರು, ಸಿದ್ದರಾಮಯ್ಯನವರು ಅದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮತ್ತು ಹಿಂದುಳಿದ ಇಲಾಖೆ ಸಚಿವರು ತಂಗಡಿಗೆ ಅವರು ಇದ್ದಾರೆ ಮತ್ತು ಬೇರೆ ಅವರ ಸದಸ್ಯರೆಲ್ಲ ಇದ್ದಾರೆ. ನೀವು ಕಾಣ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಈಗಾಗಲೇ ಇದು ದೊಡ್ಡ ಚರ್ಚೆ ಆಗಿದೆ. ವಿಧಾನ ಪರಿಷತ್ತು, ವಿಧಾನಸಭೆ, ಇದು ಬಹಳಷ್ಟು ಚರ್ಚೆ, ಎಲ್ಲರಿಗೂ ಗೊತ್ತಾಗಿದೆ. ಜಾತಿ ಗಣತಿ ವರದಿ ಇದು ಕುತೂಹಲ. ಪ್ರತಿ ಸಲ ಈ ಪ್ರಶ್ನೆ ಕೇಳಿದಾಗ ಸಿದ್ದರಾಮಯ್ಯನವರು, ನೀವು ನೋಡಿದಿರಾ, ನಿಮ್ಮ ಹತ್ರ ವರದಿ ಬಂದಿತ್ತಾ, ಆ ವರದಿಯಲ್ಲಿ ಏನಿದೆ ನಿಮ್ಗೆ ಗೊತ್ತಾ ಅಂತ ನಮಗೆ ಪ್ರಶ್ನೆ ಮಾಡ್ತಿದ್ರು. ಈಗ ಗೊತ್ತಾಗತ್ತೆ ಆ ವರದಿಯಲ್ಲಿ ಏನಿದೆ, ನೀವು ಹೇಳ್ಬೇಕೀಗ. ಆ ವರದಿ ಯಾವ ರೀತಿ ಜಾರಿಗೆ ತರ್ತೀರಿ, ಹೇಗ್ ತರ್ತೀರಿ, ಆ ವರದಿಯಲ್ಲಿ ಏನಿದೆ, ಏನೇನು ಕೊಟ್ಟಿದ್ದಾರೆ ಈಗ ಗೊತ್ತಾಗತ್ತಲ್ಲ, ತಗೊಂಡಿರಲ್ಲ. ಇನ್ನು ಮುಂದೆ ವರದಿಯನ್ನ ನೀವು ಸಾಮಾಜಿಕವಾಗಿ, ಸಾರ್ವತ್ರಿಕವಾಗಿ ಮಾಧ್ಯಮಗಳ ಮೂಲಕ ತಿಳಿಸುವಂತ ಕೆಲಸ ಮಾಡಬೇಕು. ಇದು ಒಂದ್ ಭಾಗ. ಇನ್ನು ಎರಡನೇದು, ವರದಿ ಕೊಟ್ಟ ಬೆನ್ನಲ್ಲೇ ನೋಡ್ರಿ, ಏನು ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದಾರಲ್ಲ, ಜಾತಿ ಗಣತಿ ವರದಿ, ಆ ವರದಿ ಕೊಟ್ಟ ಬೆನ್ನಲ್ಲೇ ತುಮಕೂರು ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿಡಿಮಿಡಿಗೊಂಡಿದ್ದಾರೆ. ಪರೋಕ್ಷವಾಗಿ ತಮ್ಮ ಏನು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಈ ಜಾತಿ ಗಣತಿ ವರದಿಗೆ ಅಪಸ್ವರ ತೆಗೆದಿದ್ದಾರೆ ಇವತ್ತು. ಯಾಕೆ ಅಂದ್ರೆ ನಮ್ಮನ್ನು ಭೇಟಿಯಾಗಿಲ್ಲ, ಯಾರನ್ನು ಭೇಟಿಯಾಗಿ ಜಾತಿ ಗಣತಿಯನ್ನು ಮಾಡಿದ್ದಾರೆ ಇವರು, ಯಾರನ್ನು ಕೇಳಿದ್ದಾರೆ? ಜಾತಿ ಗಣತಿ ಇದು ವೈಜ್ಞಾನಿಕವಾಗಿಲ್ಲ ಅನ್ನೋದು ನಮಗ್ ಕಾಣ್ತಾ ಇದೆ. ಅಂದ್ರೆ ಪರೋಕ್ಷವಾಗಿ ಹೇಳಿದ್ದಾರೆ, ಪರೋಕ್ಷವಾಗಿ ಹೇಳಿದ್ದಿದು, ಯಾಕಂದ್ರೆ ನೇರವಾಗಿ ಹೇಳಕ್ ಆಗಿಲ್ಲ ಅಂದ್ರೆ ಅವರು ಅದ್ರ ಮೇಲೆ ಗೊತ್ತಾಗುತ್ತೆ, ಅವ್ರ ಮಾತಿನ ಮೇಲೆ ನಿಮಗೆ ಅವರು ಮಾತಾಡಿದ್ದನ್ನ ಈಗ ಕಾಣಿಸ್ತೇವೆ ನೋಡಿ.
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಸರ್ಕಾರ ಏನು ನಿರ್ಣಯ ತೆಗೆದುಕೊಳ್ತದೆ ಗೊತ್ತಿಲ್ಲ. ಹಿಂದೆಲ್ಲ ಇದಕ್ಕೇನು ವಿರೋಧ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಜಾತಿ ಆಧಾರದ ಮೇಲೆ ಅವರಿಗೆಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ಆದರೆ ವೈಜ್ಞಾನಿಕವಾಗಿ ಆಗಿಲ್ಲ, ವ್ಯಾಪಕವಾಗಿ ಎಲ್ಲರನ್ನೂ ಸಂದರ್ಶನ ಮಾಡಿಲ್ಲ ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ಅದು ಆಗಿದೆಯೋ ಏನೋ ಗೊತ್ತಿಲ್ಲ, ನಮ್ಮನ್ನಂತೂ ಯಾರೂ ಕೇಳಿಲ್ಲ ಇನ್ನೂ ಇದುವರೆಗೂ ಕೂಡ. ಅದರಿಂದ ಎಲ್ಲರನ್ನೂ ಕೇಳಿ ಪ್ರತಿಯೊಬ್ಬರನ್ನೂ ಕೂಡ ವಿಚಾರ ಮಾಡಿ ಪ್ರತಿ ಹಂತದಲ್ಲೂ ಕೂಡ ಅದನ್ನು ಸಮರ್ಥನೀಯವಾಗಿ ಮಾಡುವಂತಹ, ಎಲ್ಲರಿಗೂ ಸೌಲಭ್ಯಗಳು ಲಭ್ಯ ಆಗುವಂಥ ಹಿನ್ನೆಲೆಯಲ್ಲಿ ವ್ಯವಸ್ಥೆಗಳು ಮಾಡೋದು ತುಂಬ ಉಪಕಾರ ಆಗ್ತದೆ. ಆದರೆ ಅದೇ ನಮ್ಮ ಹತ್ರ ಏನು ನಾವು ಯಾವ ಜಾತಿ ಏನಕ್ಕೆ ಏನು ಮಾಹಿತಿ ಕೇಳಿಲ್ಲ, ಯಾರು ಬಂದಿಲ್ಲ, ಎಲ್ಲರ ತಕ್ಕೂ ಬಂದಿದ್ದೀವಿ ಅಂತ ಹೇಳ್ತಾರಲ್ಲ, ಗೊತ್ತಿಲ್ಲ ನಮ್ಗೆ ಯಾರಿಗೂ. ಅದಷ್ಟೇ, ಅದು ಏನು ಗೊತ್ತಿಲ್ಲ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಇದು ಪ್ರತಿಯೊಬ್ಬರನ್ನು ಕೇಳ್ತಾರಾ ಇಲ್ಲ ಸಮಾಜದ ಮುಖಂಡರನ್ನು ಕೇಳ್ತಾರಾ ಹೆಂಗೆ ಅಂತ ನಮಗೂ ಗೊತ್ತಿಲ್ಲ. ಜಾತಿಗಳನ್ನೇ ಹೇಗೆ ಮಾಡ್ತಾರೆ ಅಂತ ಅಲ್ಲ, ಹೇಗೆ ಜಾತಿಗಳನ್ನೇ ಹೇಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ. ಅದರಿಂದ ನಾವು ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ.
ಈ ರೀತಿ ವೈಜ್ಞಾನಿಕವಾಗಿ ಸರ್ವೆ ಆಗದೇ ಇದ್ದಂಥ ವರದಿಯನ್ನು ಅನುಮೋದನೆ ಮಾಡೋದು, ವರದಿನ ಮಂಡನೆ ಮಾಡೋದು ಸರಿಯಲ್ಲ ಅನ್ಸುತ್ತಾ?
ಅದು ಎಲ್ಲರೂ ಒಳಗೊಡಬೇಕೇ ಹೊರತು ಎಲ್ಲರೂ ಬಿಟ್ಟು ಮಾಡೋಂಗಿಲ್ಲ. ಮತ್ತು ಆಯಾಯ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಾಗ್ತದೆ. ಅದರಂತೆ ಮಾಡೋದು ತುಂಬ ಅನುಕೂಲ ಆಗ್ತದೆ ಎಲ್ಲರಿಗೂ.
ಸ್ನೇಹಿತರೆ, ನೋಡಿದ್ರಲ್ಲ, ಸಿದ್ಧಗಂಗಾ ಶ್ರೀಗಳು ಸಿಡಿಮಿಡಿಗೊಟ್ಟಿದ್ದಾರೆ ಪರೋಕ್ಷವಾಗಿ. ಈ ಜಾತಿ ಗಣಿತನ ನಮ್ಮನ್ನ ಯಾರು ಭೇಟಿ ಆಗ್ಲಿಲ್ಲ, ಕೇಳಲಿಲ್ಲ. ಯಾರನ್ನ ಭೇಟಿಯಾಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಇವರು? ಹಂಗಾರೆ ಇದು ಸರಿ ಇರುತ್ತಾ ಈ ಜಾತಿ ಗಣತಿ? ಆಗದೇ ಇದ್ದರೆ 154 ಕೋಟಿ ದುಡ್ಡಿನ ವ್ಯವಸ್ಥೆ ಏನು? 9 ವರ್ಷಗಳ ಕಾಲ ವ್ಯಯ ಆಯ್ತಲ್ಲ, ಏನಾಯ್ತು? ಏನಿದು ಸಿಸ್ಟಮ್ ವ್ಯವಸ್ಥೆ ಏನಿದು? ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಿದ್ದಾರೆ. ಅದರ ಲೋಪದೋಷಗಳನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಸಮರ್ಪಕವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಯಾವುದೇ ಸ್ವಾರ್ಥವಿಲ್ಲದೆ ಈ ಜಾತಿ ಗಣಿತಿಯನ್ನ ಸಮಗ್ರವಾಗಿ ಅಧ್ಯಯನ ಮಾಡಬೇಕು ಮೊದಲು ಕೊಟ್ಟಂತ ವರದಿಯನ್ನ. ನಂತರ ಇದಕ್ಕೆ ಒಂದು ವ್ಯವಸ್ಥೆಯನ್ನ ಸಮಗ್ರವಾದಂತ ರೀತಿಯಲ್ಲಿ ತಿಳ್ಕೊಳ್ಳಿಕ್ಕೆ ಒಂದು ಸಮಿತಿ ಮಾಡಿ ಅವ್ರ ಜೊತೆಗೆ ಚರ್ಚೆ ಮಾಡಿ ನಂತರ ಇದನ್ನು ಜಾರಿಗೊಳಿಸಿದ್ರೆ ಎಲ್ಲರೂ ಬಹುತೇಕ ಇದನ್ನು ಸ್ವೀಕರಿಸಬಹುದು, ಅಪಸ್ವರ ದೂರ ಆಗಬಹುದು, ಅವೈಜ್ಞಾನಿಕ ವರದಿ ಅನ್ನುವಂತ ಒಂದು ಪಟ್ಟಿಯಿಂದ ಹೊರಗೆ ಬರಬಹುದು. ಇದು ಸಿದ್ದರಾಮಯ್ಯನವರು ಮಾಡಬೇಕಾದಂತ ಕೆಲಸ. ಯಾಕಂದ್ರೆ ಈಗಾಗಲೇ ಲಿಂಗಾಯತರು ವಿರೋಧ ಮಾಡಿದ್ದಾರೆ, ವೀರಶೈವರು ವಿರೋಧ ಮಾಡಿದ್ದಾರೆ, ಜೊತೆಗೆ ಬೇರೆ ಬೇರೆ ಸಚಿವರೇ, ಇವತ್ತಿನ ಆಡಳಿತ ಪಕ್ಷದ ಸಚಿವರೇ ವಿರೋಧ ಮಾಡಿದ್ದಾರೆ, ಶಾಸಕರಂತೂ ಸಿಕ್ಕಾಪಟ್ಟೆ ವಿರೋಧ ಮಾಡಿದ್ದಾರೆ. ಸಾಮಾಜಿಕವಾಗಿ ಸಾರ್ವತ್ರಿಕವಾಗಿ ಅಪಸ್ವರಗಳು ಕೇಳಿ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ಏನೋ ಅನಾಹುತಕ್ಕೆ ದಾರಿ ಮಾಡಬಹುದು ಇದು ಜಾತಿ ಗಣತಿ ವರದಿ ಅಂತ ಕೆಲವರು ವಿಶ್ಲೇಷಕರು ಬೇರೆ ಬೇರೆ ತಮ್ಮದೇ ಆದಂತ ವಿಶ್ಲೇಷಣೆ ಮಾಡಿದ್ದಾರೆ. ಅದರ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇದ್ದಾವೆ. ಈ ಚರ್ಚೆಗಳನ್ನ ಗಮನದಲ್ಲಿಟ್ಟುಕೊಂಡು ಜೊತೆಗೆ ಸಿದ್ಧಗಂಗಾ ಶ್ರೀಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು ಏನು ಸಿಡಿಮಿಡಿಗೊಂಡಿದಾರಲ್ಲ, ಏನು ಅವೈಜ್ಞಾನಿಕವಾದಂತ ರೀತಿಯಲ್ಲಿ ಅಂತ ಪರೋಕ್ಷವಾಗಿ ಹೇಳಿದಾರಲ್ಲ, ಅಪಸ್ವರ ತೆಗೆದಿದಾರಲ್ಲ, ಇದನ್ನು ಕೂಡ ಬಹಳಷ್ಟು ಗಮನಿಸಿ ಒಂದು ಈ ಜಾತಿ ಗಣತಿಗೆ ಜಾರಿಗೆ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮ.